ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ರಿಲೀಸ್ ಆಗಿದೆ. ದಿನ ಬೆಳಗ್ಗೆ ಆದ್ರೆ ಸಾಕು, ಬಿಗ್ ಬಾಸ್ ಕಡೆಯಿಂದ ಯಾವುದೋ ಒಂದು ಗಲಾಟೆಯಿಂದ ಕೂಡಿರುವಂತ ಪ್ರೋಮೋ ರಿಲೀಸ್ ಆಗ್ತಾ ಇದೆ ಈ ಒಂದು ಸೀಸನ್ ಅಲ್ಲಿ. ಇವತ್ತು ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ರಾಶಿಕಾ ಅವ್ರ ಮತ್ತೆ ಮತ್ತೆ ರಕ್ಷಿತಾ ಶೆಟ್ಟಿ ಅವ್ರ ಮಧ್ಯೆ ಗಲಾಟೆ ಆಗಿರುವಂತ ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋ ಪ್ರಾರಂಭವಾಗುತ್ತಾನೆ ನಾಮಿನೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಜಾನ್ವಿ ಅವ್ರ ವಾಯ್ಸು, ಧ್ರುವಂತ್ ಅವ್ರ ವಾಯ್ಸು ಮತ್ತೆ ವ- ಮನೆಗೆ ಹೊಸದಾಗಿ ಬಂದಿರುವಂತ ರಘು ಅವ್ರ ವಾಯ್ಸ್ ಕೇಳಿ ಬರುತ್ತೆ ನಮ್ಗೆ. ಇವ್ರ ಮೂವರು ರೀಸನ್ ಕೊಟ್ಟು ನಾಮಿನೇಷನ್ ಮಾಡ್ತಾ ಇರೋದು ಗಿಲ್ಲಿ ಅವ್ರನ್ನಂತ ನಮ್ಮ ಮೇಲ್ನೋಟಕ್ಕೆ ಕಾಣಿಸ್ ಬರುತ್ತೆ. ಸೊ ಈ ವಾರದ ನಾಮಿನೇಷನ್ ನಲ್ಲಿ ಗಿಲ್ಲಿ ಅವರು ತೌಸಂಡ್ ಪರ್ಸೆಂಟ್ ಇರ್ತಾರೆ. ಅವರ ಒಂದು ಫೇಸ್ ಮೇಲೆ ತುಂಬಾ ನಾಮಿನೇಷನ್ ಸ್ಟಿಕ್ಕರ್ಸ್ ಇದೆ. ಇದಕ್ಕೆ ರಘು ಅವ್ರು ಕೊಡ್ತಾ ಕೊಡ್ತಾ ಇದ್ದಂತಹ ರೀಸನ್ ಏನಪ್ಪಾ ಅಂದ್ರೆ, ಕಾಮಿಡಿ ಒಂದು ಮಾಡೋ ಒಂದು ಇದ್ರಲ್ಲೇನೆ ಬೇರೆಯವರ ಒಂದು ಕ್ಯಾರೆಕ್ಟರ್ನ ಇವ್ರು ಕಮ್ಮಿ ಮಾಡ್ತಾ ಇದಾರೆ ಅಂತ ರೀಸನ್ ಕೊಡೋದ್ ಮೂಲಕ ರಘು ಅವರು ನಾಮಿನೇಷನ್ ಮಾಡ್ತಾ ಇದಾರೆ ಗಿಲ್ಲಿ ಅವ್ರನ್ನ. ನೆಕ್ಸ್ಟ್ ಈ ಒಂದು ಪ್ರೋಮೋದಲ್ಲಿ ಏನು ಹೈಲೈಟ್ ಆಗಿ ಇವಾಗ ನಾವು ಮಾತಾಡೋದಕ್ಕೆ ಈ ಪ್ರೋಮೋದಲ್ಲಿ ಬಂದಿದೀವಿ, ಅದೇನೆ ರಕ್ಷಿತಾ ಶೆಟ್ಟಿ ವರ್ಸಸ್ ರಶಿಕಾ ಅವರು. ರಕ್ಷಿತಾ ಶೆಟ್ಟಿ ಅವರು ಬಂದು ರಶಿಕಾ ಅವ್ರನ್ನ ನಾಮಿನೇಷನ್ ಮಾಡ್ತಾರೆ. ನಾಮಿನೇಷನ್ ಮಾಡೋದಕ್ಕೆ ರೀಸನ್ ಕೊಟ್ಟಿದ್ದೇನಪ್ಪ ರಕ್ಷಿತಾ ಶೆಟ್ಟಿ ಅಂದ್ರೆ, ರಶಿಕಾ ಅವರು ಮನೆಯಲ್ಲಿ ಯಾರೋ ಒಬ್ಬರ ಮೇಲೆ ಡಿಪೆಂಡೆಂಟ್ ಆಗ್ತಾ ಇದ್ದಾರೆ, ಸೊ ಇಂಡಿವಿಜುವಲ್ ಗೇಮ್ ನ ಆಡ್ತಾ ಇಲ್ಲ. ಅಂಡ್ ರಶಿಕಾ ಅವರು ರಕ್ಷಿತಾ ಅವ್ರಿಗೆ ತುಂಬಾ ಅಂದ್ರೆ ತುಂಬಾನೇ ಆರ್ಡರ್ಸ್ ಮಾಡ್ತಾ ಇದಾರಂತೆ ಬಿಗ್ ಬಾಸ್ ಮನೆಯಲ್ಲಿ, ಅದು ತಗೊಂಬ, ಇದು ತಗೊಂಬ, ಅದು ಮಾಡು, ಇದು ಮಾಡು ಅಂತ. ಸೊ ಅದ್ರ ಕುರಿತಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಕಂಟೆಸ್ಟೆಂಟ್ಗಳು ನಾವು ಸೇಮ್ ಏನೆ, ನೀವು ನನ್ಗೆ ಆರ್ಡರ್ ಮಾಡ್ತಾ ಇರೋದು ನನ್ಗೆ ಇಷ್ಟ ಆಗ್ತಾ ಇಲ್ಲ, ಅಂಡ್ ನೀವು ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಯಾರೋ ಒಬ್ಬರ ಮೇಲೆ ಡಿಪೆಂಡೆನ್ಸ್ ಆಗ್ತಾ ಇದ್ದೀರಾ ಅನ್ನೋ ಒಂದು ರೀಸನ್ ಕೊಡೋದ್ರ ಮೂಲಕವಾಗಿ ರಶಿಕಾ ಅವ್ರನ್ನ ನಾಮಿನೇಷನ್ ಮಾಡಿದ್ದಾರೆ. ಈ ಒಂದು ನಾಮಿನೇಷನ್ ರೀಸನ್ ರಶಿಕಾ ಅವ್ರಿಗೆ ಇಷ್ಟ ಆಗಿಲ್ಲ. ಬೆಡ್ರೂಮ್ ಅಲ್ಲಿ ಹೋಗಿ ಒಂದು ಕ್ಲಾರಿಫಿಕೇಶನ್ ಕೇಳಿದ್ದಾರೆ. ಆ ಒಂದು ಕ್ಲಾರಿಫಿಕೇಶನ್ ಅಲ್ಲಿ ಸಹ ಒಂದು ಡಿಸ್ಕಷನ್ ಆಗಿದೆ. ಆ ಡಿಸ್ಕಷನ್ ಅಲ್ಲೂ ಸಹ ನಾವು ಏನು ರಕ್ಷಿತಾ ಶೆಟ್ಟಿ ಏನಿದ್ದಾರೆ ಅವರು ಈ ಒಂದು ಮನೆ ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅಲ್ಲಿಂದ ಹಾಲಿಗೆ ಬಂದಾಗ ಏನು ರಶಿಕಾ ಅವ್ರ ಮಧ್ಯೆ ರಕ್ಷಿತಾ ಶೆಟ್ಟಿ ಅವ್ರ ಮಧ್ಯೆ ಸ್ವಲ್ಪ ಜೋರಾಗಿ ಮಾತುಗಳು ನಡೆದಿರೋದು ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದೆ. ಈ ಒಂದು ಆ, ಏನು ಪ್ರೋಮೋದಲ್ಲಿ ಆ, ರಶಿಕಾ ಅವರು ರಕ್ಷಿತಾ ಶೆಟ್ಟಿನ ನಿನ್ನ ಚೈಲ್ಡ್ ಬಿಹೇವಿಯರ್ ತೋರಿಸ್ಬೇಡ, ಇಲ್ಲ ಅನ್ಮೆಚೂರ್ಡ್ ನೀನು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಬಿಗ್ ಬಾಸ್ ಮನೆ ಕುರಿತಾಗಿ ನಿನ್ಗೆ ಯಾವುದೇ ರೀತಿಯ ನಾಲೆಡ್ಜ್ ಇಲ್ಲ, ಸುಮ್ಮನೆ ಬಿಗ್ ಬಾಸ್ ಬಂದಿದ್ಯಾ ಅಂದ್ಬಿಟ್ಟು ರಕ್ಷಿತಾ ಶೆಟ್ಟಿಗೆ ಹೇಳ್ತಾ ಇದ್ದಾರೆ ರಶಿಕಾ ಅವರು. ಅಂಡ್ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ಪ್ರೋಮೋದಲ್ಲಿ ನೀವು ನನ್ಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅದು ಮಾಡು ಇದು ಮಾಡು ಅಂತ ಆರ್ಡರ್ ಮಾಡ್ಲೇಬಾರ್ದು, ನೀವು ಡಿಪೆಂಡೆಂಟ್ಸ್, ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಡಿಪೆಂಡೆಂಟು ಅಂತ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ ರಶಿಕಾ ಅವರಿಗೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ರಶಿಕಾ ಅವರು ಕೆಲವೊಂದು ಸ್ಟೇಟ್ಮೆಂಟ್ ನ ಕೊಟ್ಬಿಡ್ತಾ ಇದಾರೆ. ಲೈಕ್ ಯಾವ ತರ ಅಂದ್ರೆ, ನೀನ್ ಅನ್ಮೆಚೂರ್ಡು, ನೀನು ಚೈಲ್ಡ್ ಅನ್ನೋ ತರ ಆಗಿರ್ಬೋದು, ನೀನ್ ಬಿಗ್ ಬಾಸ್ ಮನೆ ಬಗ್ಗೆನೇ ಗೊತ್ತಿಲ್ಲ, ನೀನ್ ಹೊರಗಡೆ ಹೋಗು ಅನ್ನೋದ್ ಬ- ಬಗ್ಗೆ ಆಗಿರ್ಬೋದು. ಅಂಡ್ ಈ ಒಂದು ಪ್ರೋಮೋದಲ್ಲಿ ಕೇವಲ ರಶಿಕಾ ಅವರು ಅಷ್ಟೇ ಅಲ್ಲ, ರಕ್ಷಿತಾ ಶೆಟ್ಟಿ ಅವರು ಸಹನು ಕೋ- ತುಂಬಾ ಕೋಪದಿಂದ ಜಗಳ ಮಾಡೋ ತರ ಮಾತಾಡ್ತಾ ಇದ್ದಾರೆ. ಬಟ್ ಮಾತಾಡೋ ಭರದಲ್ಲಿ ಸ್ಟೇಟ್ಮೆಂಟ್ಸ್ ನಾವೇನ್ ಕೊಡ್ತೀವಿ, ಆ ಒಂದು ಸ್ಟೇಟ್ಮೆಂಟ್ಸ್ ಹೊರಗಡೆ ಬಿಗ್ ಬಾಸ್ ನೋಡುವಂತ ಜನಗಳಿಗೆ ಒಂಥರ ಕಸಿಮಿಸಿ ಉಂಟಾಗಬಾರ್ದು. ಫಾರ್ ಎಕ್ಸಾಂಪಲ್, ಈ ಒಂದು ಪ್ರೋಮೋದಲ್ಲಿ ರಶಿಕಾ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಅವ್ರಿಗೆ ತುಂಬಾನೇ ಬ್ಯಾಕ್ ಫೈರ್ ಆಗುವಂತ ಸಾಧ್ಯತೆ ಇದೆ. ಅದೇನಪ್ಪಾ ಅಂದ್ರೆ, ಈ ಒಂದು ಗಲಾಟೆ ನಡಿಬೇಕಾದ್ರೆ ಆ, ಏನು ಪ್ರೋಮೋ ರಿಲೀಸ್ ಆಗಿರೋ ಇದರಲ್ಲಿ ರಶಿಕಾ ಅವ್ರ ಮಧ್ಯೆ ಮತ್ತೆ ಆ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಏನು ಇವರು ರಕ್ಷಿತಾ ಶೆಟ್ಟಿ ಇದಾರೆ, ರಕ್ಷಿತಾ ಶೆಟ್ಟಿ ಅವರು ಏನು ರಶಿಕಾ ಅವ್ರನ್ನ ನೀವು ಡಿಪೆಂಡೆಂಟು, ನೀವು ಡಿಪೆಂಡೆಂಟು, ನನ್ಗೆ ಆರ್ಡರ್ಸ್ ಮಾಡಬೇಡಿ, ನಾನು ಆರ್ಡರ್ಸ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನನ್ನ ಸರ್ವೆಂಟ್ ಅಲ್ಲ ನಿಮ್ಗೆ, ನನ್ನ ಸರ್ವೆಂಟ್ ಅಲ್ಲ ಅಂದ್ಬಿಟ್ಟು ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಅವರು.
ಈ ಒಂದು ಮಾತಿಗೆ ರಶಿಕ್ ಅವರು yes you are a servant, yes you are servant ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಮಾತಿನ ಅರ್ಥ ಏನಪ್ಪಾ ಅಂದ್ರೆ ರ- ರಕ್ಷಿತಾ ಶೆಟ್ಟಿ ಅವರು ಮನೆ ಕೆಲಸಗಾರ್ತಿ ಅಂತೆ, ಆ ತರ ಒಂದು ಸ್ಟೇಟ್ಮೆಂಟ್ ನೀಡಿದ್ದಾರೆ ಈ ಒಂದು ಪ್ರೋಮೋದಲ್ಲಿ ರಶಿಕಾ ಅವರು. ಸೊ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಾವೇನ್ ಮಾತಾಡ್ತೀವಿ ಅದೇನೆ ಇಂಪಾರ್ಟೆಂಟ್ ಅಂತ ಆಗುತ್ತೆ. ಜನಗಳು ಪ್ರತಿಯೊಂದು ವರ್ಡ್ನು ನೋಡ್ತಾ ಇರ್ತಾರೆ ಹೊರಗಡೆಯಿಂದ. ಈ ಒಂದು ಗಲಾಟೆಯಲ್ಲಿ ಯಾರು ಕರೆಕ್ಟ್ ಯಾರು ರಾಂಗು ಅಂತ ನಮ್ಗೆ ಕಂಪ್ಲೀಟ್ ಆದಂತ ಎಪಿಸೋಡ್ ರಿಲೀಸ್ ಆದ್ಮೇಲೆ ಗೊತ್ತಾಗೋದು. ಬಟ್ ಪ್ರೋಮೋನ ಮಟ್ಟಿಗೆ ಮಾತ್ರ ನೋಡ್ಕೊಳ್ಳೋದಾದ್ರೆ ನಾವು ಏನೋ ಒಂದು ಸ್ಟೇಟ್ಮೆಂಟ್ ಬರ್ತಾ ಇದೆ, ಸ್ಟೇಟ್ಮೆಂಟ್ಸ್ ಬರೋ ಒಂದು ವಿಚಾರದಲ್ಲಿ ನೋಡ್ಕೊಂಡ್ರೆ ರಶಿಕಾ ಅವ್ರ ಬಾಯಿಂದ ಬರ್ತಾ ಇರುವಂತ ಸ್ಟೇಟ್ಮೆಂಟ್ಸ್ ತುಂಬಾ ರಾಂಗ್ ಆಗಿ ಬರೋವಂತ ಜನಗಳಿಗೆ ಅರ್ಥ ಆಗುವಂತ ಒಂದು ಸಿಚುವೇಶನ್ ಬರುತ್ತೆ. ಯಾಕೆ ಅಂದ್ರೆ ಈಗ yes you are a servant ಅನ್ನೋದು ತುಂಬಾ ರಾಂಗ್ ಆಗುತ್ತೆ. ಯಾಕೆ ಅಂದ್ರೆ ಇವಾಗ ಅಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಕೇಳ್ತಾ ಇರೋದೇನು, ನಾನು ನಿಮ್ ತರ ಬಿಗ್ ಬಾಸ್ ಮನೆಗೆ ಬಂದಿರುವಂತ ಒಬ್ಬ ಕಂಟೆಸ್ಟೆಂಟ್, ನೀವು ನನಗೆ ರೆಸ್ಪೆಕ್ಟ್ ಕೊಡಿ, ನೀವು ನನಗೆ ರೆಸ್ಪೆಕ್ಟ್ ಕೊಡಿ, ಆರ್ಡರ್ ಮಾಡಕ್ ಹೋಗ್ಬೇಡಿ, ನಿಮ್ ಕೆಲಸ ಏನಿದೆ ನೀವು ಮಾಡ್ಕೊಳ್ಳಿ, ನನ್ ಕೆಲಸ ಏನಿದೆ ಅದ್ ನಾನು ಮಾಡ್ತೀನಿ ಅನ್ನೋ ವೇಲಿ ಹೇಳ್ತಾ ಇರೋ ತರ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ಆ ಒಂದು ವಿಚಾರದಲ್ಲಿ ಅದೇನ್ ರಾಂಗ್ ಅಲ್ಲ. ಲೈಕ್ ಇವಾಗ ರಕ್ಷಿಕಾ ಅವರು ಓಕೆ ನಾನೇನೋ ಫ್ರೆಂಡ್ ವೇ ಅಲ್ಲಿ ಓಕೆ ನಮ್ಮ ನಾವಿಬ್ರು ಒಂದು ಫ್ರೆಂಡ್ ಝೋನ್ ಅಲ್ಲಿ ಇದೀವಿ, ಅಥವಾ ಬಿಗ್ ಬಾಸ್ ಮನೇಲಿ ಎಲ್ಲರೂ ಒಂದೇ ಒಂದು ಅನ್ಕೊಳ್ಳೋ ಒಂದು ಸಿಚುವೇಶನ್ ಅಲ್ಲಿ ನಾನು ನಿನ್ಗೆ ಕೆಲಸ ಹೇಳ್ದೆ ಆರ್ಡರ್ ಮಾಡಿದೆ, ನಿನ್ಗೆ ಅದು ಇಷ್ಟ ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ನಾನು ನಿನ್ಗೆ ಏನು ಆರ್ಡರ್ ಮಾಡೋದಿಲ್ಲ ಬಿಡಮ್ಮ, ನೀನ್ ಇದನ್ನ ನಾಮಿನೇಷನ್ ವರ್ಗೂ ತಗೊಂಬಂದು ನಾಮಿನೇಷನ್ ಹೇಳೋ ಅವಶ್ಯಕತೆನೇ ಇರ್ಲಿಲ್ಲ, ಮುಂಚೆನೆ ನನ್ನ ಹತ್ರ ಹೇಳ್ಬೋದಾಯ್ತು ನೀವು ಆರ್ಡರ್ ಮಾಡ್ತಾರೋ ಅಂತದ್ದು ನನಗೆ ಇಷ್ಟ ಇಲ್ಲ, ಸೊ ಇನ್ಮೇಲಿಂದ ಆರ್ಡರ್ ಮಾಡಬೇಡಿ ಅಂತ ನನ್ಗೆ ಹೇಳ್ಬೋದಾಯ್ತು, ನಾನು ಆಗ ನನಗೆ ಆರ್ಡರ್ ಮಾಡ್ತಾ ಇರ್ಲಿಲ್ಲ ಅಂತ ಒಂದು ಕೂಲ್ ವೇಲಿ ಮಾತಾಡ್ಕೊಂಡು ಇದನ್ನ ಸಾಲ್ವ್ ಮಾಡ್ಕೊಬಹುದಾಯ್ತು. ಅದನ್ನ ಬಿಟ್ಬಿಟ್ಟು ಇವರ ಸರ್ವೆಂಟ್ ಅನ್ನೋದು ನೀನ್ ನಿಜವಾಗ್ಲೂ ನೀನ್ ಕೆಲಸಗಾರ ನೀನ್ ಕೆಲಸ ಮಾಡ್ಲೇಬೇಕು ಅನ್ನೋದಾಗಿರ್ಬೋದು, ಇಲ್ಲ ಅಂದ್ರೆ ನೀನು ಚೈಲ್ಡ್ ಚೈಲ್ಡ್ ಅಂತ ಪದೇ ಪದೇ ಅನ್ಮೆಚೂರ್ಡ್ ಅನ್ಮೆಚೂರ್ಡ್ ಅನ್ನೋದು. ಈ ಒಂದು ಮಾತು ಕೇವಲ ಇಲ್ಲೇ ಅಲ್ಲ, ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವ್ರ ಹತ್ರ ಡಿಸ್ಕಷನ್ ಮಾಡ್ಬೇಕಾದ್ರೂ ಸಹ ರಶಿಕಾ ಅವರು ಆ, ರಕ್ಷಿತಾ ಶೆಟ್ಟಿಗೆ ಏನು ಗೊತ್ತಿಲ್ಲ, ತುಂಬಾ ಅನ್ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾರೆ, ಅಂದ್ರೆ ಅಷ್ಟೊಂದು ಬುದ್ಧಿವಂತಿಕೆ ಇಲ್ದಿರೋ ತರ ಬಿಹೇವ್ ಮಾಡ್ತಾರೆ ಅಂತ ಸ್ಟೇಟ್ಮೆಂಟ್ ಸಹ ಕೊಡ್ತಾ ಇದ್ರು. ಸೊ ಈ ಒಂದು ಸ್ಟೇಟ್ಮೆಂಟ್ಸ್ ಏನಾಗುತ್ತೆ ಅಂದ್ರೆ ಅವ್ರಿಗೇನೋ ಒಂಥರ ಬ್ಯಾಕ್ ಫೈರ್ ಆಗುತ್ತೆ. ಇವಾಗ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಇವ್ರು ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ರಕ್ಷಿತಾ ಶೆಟ್ಟಿ ಹತ್ರ ನಿನ್ಗೆ ಆ ತರ ಪ್ರಾಬ್ಲಮ್ ಇದ್ರೆ ನೀನ್ ನಾಮಿನೇಷನ್ ಎಲ್ಲ ಮುಂಚೆನೆ ಹೇಳ್ಬೋದಾಯ್ತಲ್ಲ ಅಂತ ಒಂದ್ ಮಾತು ಹೇಳಿದ್ರೆ ಅಲ್ಲಿ ರಶಿಕ್ ಅವ್ರು ಹೈಲೈಟ್ ಆಗ್ತಾ ಇದ್ರು, ಒಂಥರ ರಕ್ಷಿತಾ ಶೆಟ್ಟಿ ಅವರು ಬೇಕಾದ್ರೆ ಇದು ಡೌನ್ ಆಗ್ತಾ ಇದ್ರು. ಬಟ್ ಆಂಗರ್ ಅಲ್ಲಿ ನಾಮಿನೇಷನ್ ಮಾಡಿದಾರಲ್ಲ ಅಂತ ಒಂದು ಆಂಗರ್ ಅಲ್ಲಿ ಮಾತುಗಳು ಅರ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಅವ್ರಿಗೇನೆ ಬ್ಯಾಕ್ ಫೈರ್ ಆಗುತ್ತೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನಮಗೆ ಜಾನ್ವಿ ಅವರು ಮತ್ತೆ ಧ್ರುವಂತ್ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಗಿಲ್ಲಿ ನಟ ನಟರಾಜ್ ಅವ್ರನ್ನ ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡಿರೋದಕ್ಕೆ ಕಾಣಿಸ್ತಾ ಇದೆ. ಈಗಾಗಲೇ ನಿನ್ನೆ ನಾನು ಲೈವ್ ಅಪ್ಡೇಟ್ಸ್ ನಲ್ಲೇ ನಿಮ್ಗೆ ಮಾಹಿತಿ ಕೊಟ್ಟಿದ್ದೆ. ನಿನ್ನೆ ಲೈವ್ ನಲ್ಲೇ ಧ್ರುವಂತ್ ಅವರು ಮತ್ತೆ ಅಶ್ವಿನಿ ಗೌಡ ಅವರೆಲ್ಲನೂ ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ಗಿಲ್ಲಿ ಅವ್ರಿಗೂ ನಮ್ಮ ಬಗ್ಗೆ ಮಾತಾಡೋಕೆ ಚಾನ್ಸ್ ಕೊಡಬಾರ್ದು, ನಮ್ಮ ಒಂದು ಆ, ಏನೋ ಬ- ಬ- ತೊಂದರೆಗಳಲ್ಲಿ ಅವನು ಅದನ್ನ ಯೂಸ್ ಮಾಡ್ಕೊಂಡು ಬೆಳವಣಿಗೆ ಕಂಡ ಅದು ಇದು ಅಂತ. ಅಂಡ್ ನಿನ್ನೆ ನಡೆದಂತ ಕಂಪ್ಲೀಟ್ ಎಪಿಸೋಡ್ ಅಲ್ಲಿ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಬಂದಿದ್ದಕ್ಕೆ ಮುಖ್ಯವಾದ ಕಾರಣನೇ ನಮ್ಮ ಗಲಾಟೆ, ಬೇರೆ ಯಾವುದೇ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಇರ್ಲಿಲ್ಲ ಗಿಲ್ಲಿಗೆ ಅಂತ ಮಾತಾಡ್ತಾನೆ ಇದ್ರು. ಸೊ ಅದರ ಕುರಿತಂತೆ ಇವತ್ತು ಗಿಲ್ಲಿನ ಸಹ ನಾಮಿನೇಷನ್ ಮಾಡಿದ್ದಾರೆ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಮತ್ತೆ ಧ್ರುವಂತ್ ಅವರು. ಅಂಡ್ ಇದರ ಜೊತೆಗೆ ಇವಾಗ ಏನು ನಿನ್ನೆ ಎಪಿಸೋಡ್ ನಲ್ಲಿ ತುಂಬಾ ಫ್ರೆಂಡ್ಸ್ ಆಗಿ ಕ್ಲೋಸ್ ಆಗಿ ಕಾಣಿಸ್ಕೊಂಡ್ರೆ, ಯಾಕಂದ್ರೆ ಹೊರಗಡೆ ಈಗಾಗಲೇ ಶೋನಲ್ಲಿ ಆ ಜೊತೆಲಿದ್ದಂತಹ ಗಿಲ್ಲಿ ಮತ್ತೆ ರಘು ಅವರು ಫ್ರೆಂಡ್ಸ್ ಆಗಿ ಕಾಣಿಸ್ಕೊಂಡಿದ್ರು. ಬಟ್ ಇವತ್ತಿನ ಎಪಿಸೋಡ್ ನಲ್ಲಿ ರಘು ಅವರೇ ಹೋಗಿ ಗಿಲ್ಲಿ ಅವರಿಗೆ ನಾಮಿನೇಷನ್ ಮಾಡಿರೋದ್ರನ್ನ ನಮ್ಗೆ ಕಾಣಸಿಗ್ತಾ ಇದೆ. ಆ, ಇದಕ್ಕೆ ರಘು ಅವ್ರು ಕೊಡ್ತಾರೋ ರೀಸನ್ ಸಹ ಈಗಾಗಲೇ ಹೇಳ್ದೆ ನಾನು. ಏನಪ್ಪ ರೀಸನ್ ಕೊಡ್ತಾ ಇದ್ದಾರೆ ಅಂದ್ರೆ, ಕಾಮಿಡಿ ಮಾಡೋ ಒಂದು ವೇ ಅಲ್ಲೇ ಬೇರೆ ಜನಗಳನ್ನ ತ- ಏನು ಕ್ಯಾರೆಕ್ಟರ್ನ ಡೌನ್ ಮಾಡ್ತಾ ಇದ್ದಾರೆ, ಕಾಮಿಡಿ ಕಾಮಿಡಿ ಅನ್ಕೊಂಡೆ ಅಂತ ರೀಸನ್ ಕೊಡ್ತಾ ಇದ್ದಾರೆ. ಅಂಡ್ ಇವತ್ತಿನ ನಾಮಿನೇಷನ್ ನಾಮಿನೇಷನ್ ಅಲ್ಲಿ ತುಂಬಾ ಅಂದ್ರೆ ತುಂಬಾನೇ ಒಳ್ಳೊಳ್ಳೆ ನೇಮ್ಸ್ ಬರೋದು ವಾ- ತುಂಬಾ ಚಾನ್ಸಸ್ ಇದೆ. ಆ ನಾಮಿನೇಷನ್ಸ್ ಅಲ್ಲಿ ಯಾರ್ಯಾರು ನಾಮಿನೇಷನ್ ಆಗಿದ್ದಾರೆ ಅಂತ ಸಹ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ಒಂದು ನಾಮಿನೇಷನ್ ಅಲ್ಲಿ ನೀವೇನ್ ಈಗರ್ಲಿ ವೇಟ್ ಮಾಡ್ತಾ ಇದ್ದೀರಾ, ಜಾನ್ವಿ ಅವ್ರ ನಾಮಿನೇಷನ್ ಬರಬೇಕು, ಅಶ್ವಿನಿ ಗೌಡ ನಾಮಿನೇಷನ್ಗೆ ಬರಬೇಕು, ಅಂಡ್ ಗಿಲ್ಲಿ ಅವ್ರ ನಾಮಿನೇಷನ್ಗೆ ಬರಬೇಕು, ಗಿಲ್ಲಿ ಅವ್ರಿಗೆ ನಾವು ವೋಟ್ ಮಾಡಿ ನಮ್ಮ ಪವರ್ ತೋರಿಸ್ಬೇಕು ಅನ್ಕೊಂತಾರೆ ಗಿಲ್ಲಿ ಫ್ಯಾನ್ಸ್ ಆಗಿರ್ಬೋದು. ಅಂಡ್ ಇನ್ನ ಕೆಲವರು ಯಾರ್ಯಾರು ಮನೆಯಲ್ಲಿ ಈಗ ನೀವು ನಾಮಿನೇಷನ್ ಅಲ್ಲಿ ಇವ್ರನ್ನ ನಾವು ನೋಡ್ಬೇಕು ಅಂತ ಅನ್ಕೋತಾ ಇದ್ದಾರೆ, ಎಕ್ಸಾಂಪಲ್ಗೆ ಧ್ರುವಂತವ್ರು ಆಗಿರ್ಬೋದು, ಇಂಥವ್ರೆಲ್ಲಾನು ನಾಮಿನೇಷನ್ ಅಲ್ಲಿ ಇದಾರೆ. ಅಂಡ್ ಕಂಪ್ಲೀಟ್ ಆದಂತ ನಾಮಿನೇಷನ್ ನ ಲಿಸ್ಟ್ ನಾನು ಈಗಾಗಲೇ ಸಾರಿ ನಾನು ಅಪ್ಲೋಡ್ ಮಾಡ್ಲಿದ್ದೇನೆ ಈಗ. ಆ, ದಯವಿಟ್ಟು ಅದನ್ನು ಸಹ ವಿಡಿಯೋನ ನೋಡಿ. ಅಂಡ್ ತುಂಬಾ ಅಂದ್ರೆ ತುಂಬಾ ಇನ್ ಡೀಟೇಲಿಂಗ್ ಆಗಿರುವಂತ ಒಂದು ರಿವ್ಯೂನ, ನಿನ್ನೆ ಎಪಿಸೋಡ್ ನ ರಿವ್ಯೂನ ನಾನು ನನ್ನ ಚಾನಲ್ ನಲ್ಲಿ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ. ಆ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಯಾಕೆಂದ್ರೆ ಆ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಏನೆಲ್ಲ ಕಾನ್ವರ್ಸೇಷನ್ ಆಯ್ತು, ನಿನ್ನೆ ನಡೆದಂತ ಗಲಾಟೆಯಲ್ಲಿ ನಿಜವಾಗ್ಲೂ ತಪ್ಪು ರಘು ಅವ್ರದ ಅಥವಾ ಅಶ್ವಿನಿ ಗೌಡ ಜಾನ್ವಿ ಅವ್ರದ, ಹೆಂಗೆಲ್ಲ ಮಾತನ್ನ ಅರಿಬಿಟ್ರು, ಯಾರ ಮಾತು ಯಾ ಯಾವ ತರ ಇತ್ತು ಅಂದ್ಬಿಟ್ಟು ಪ್ರತಿಯೊಂದು ಮಾತನ್ನು ಸಹ ನಾನು ನಿಮ್ಗೆ ತಿಳಿಸ್ಕೊಡಲಿದ್ದೇನೆ. ರಿವ್ಯೂ ಆಗಿ ಕೇವಲ ಆ, ನಿಮ್ಗೆ ಈ ಇವ್ರು ಈ ತರ ಮಾತಾಡ್ದು ಅವ್ರು ಈ ತರ ಮಾತಾಡೋದು ಅನ್ನೋದಕ್ಕಿಂತ ಪರ್ಸ್ಪೆಕ್ಟಿವ್ ಯಾವ ತರ ಇತ್ತು, ಯಾರು ಯಾವ ತರ ಮಾತಾಡೋದು ಅನ್ನೋ ಸಹ ಆ ಒಂದು ಫುಲ್ ಎಪಿಸೋಡ್ ಅನ್ನು ನಾನು ಅಪ್ಲೋಡ್ ಮಾಡ್ತೇನೆ. ಮಿಸ್ ಮಾಡದೆ ಆ ಒಂದು ವಿಡಿಯೋನ ನೋಡಿ. Thank you.